ಜೀವನವೆಂದರೆ ಏನು? ಒಬ್ಬೊಬ್ಬರ ದೃಷ್ಟಿಯಲ್ಲಿ ಒಂದೊಂದು ರೀತಿ. ಏಕಲವ್ಯ ಹೇಳಿದನು, ಗುರಿ. ಯುಧಿಷ್ಠಿರ ಹೇಳುತ್ತಾನೆ, ಧರ್ಮ. ಬುದ್ಧ ಹೇಳಿದರು, ಪ್ರೀತಿ ಮತ್ತು ಶಾಂತಿ. ದುರ್ಯೋಧನ ಹೇಳಿದ, ಹಠ ಮತ್ತು ಛಲ. ಒಬ್ಬ ಸಂತ ಹೇಳುತ್ತಾನೆ, ಭಕ್ತಿ. ಒಬ್ಬ ಸನ್ಯಾಸಿ ಹೇಳುತ್ತಾನೆ, ಸನ್ಯಾಸ. ಅಲೆಕ್ಸಾಂಡರ್ ಹೇಳಿದ್ದ, ಯುದ್ಧ. ಶ್ರೀಮಂತ ಹೇಳುತ್ತಾನೆ, ಮೋಜು ಮತ್ತು ಮಸ್ತಿ. ಭೀಷ್ಮ ಹೇಳಿದ, ಪ್ರತಿಜ್ಞೆ. ಮಧ್ಯಮ ವರ್ಗದವರು ಹೇಳುತ್ತಾರೆ, ಉದ್ಯೋಗ, ತಮ್ಮ ಅಸ್ತಿತ್ವ. ಹೀಗೆಯೇ ಜೀವನವು ಒಬ್ಬರಿಗಿಂತ ಒಬ್ಬರದು ಭಿನ್ನವಾಗಿರುತ್ತದೆ. ಅವರು ತಮ್ಮ ಆಲೋಚನೆಗಳಿಗೆ ಅನುಗುಣವಾಗಿ ಜೀವನವನ್ನು ಸಮರ್ಥಿಸುತ್ತಾರೆ. ಜೀವನವು ಒಂದು ಸುಂದರ ಅನುಭವ. ಪ್ರತಿದಿನ, ಪ್ರತಿ ಘಂಟೆ, ಪ್ರತಿ ನಿಮಿಷವೂ, ಪ್ರತಿಕ್ಷಣವೂ ಅಮೂಲ್ಯವಾದುದು. ಕಳೆದು ಹೋದ ಯಾವುದೂ ಹಿಂತಿರುಗುವುದಿಲ್ಲ. ಜೀವನದ ಪ್ರತಿ ಕ್ಷಣವೂ ಹೊಸತು. ಹೀಗೆಯೇ ನಮ್ಮ ಬದುಕು ಅನಿಶ್ಚಿತವಾಗಿದೆ. ಮುಂದಿನ ಕ್ಷಣ ಹೇಗಿರುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಈ ಕ್ಷಣವು ಅತ್ಯಂತ ಪವಿತ್ರವಾಗಿದೆ. ಈ ಕ್ಷಣವನ್ನು ಸಂಪೂರ್ಣವಾಗಿ ಅನುಭವಿಸಿ. ಪ್ರೀತಿ, ಸಹಾಯ, ಸಹಾನುಭೂತಿ ಮತ್ತು ಸಕಾರಾತ್ಮಕತೆಯ ನಡುವೆ ಬದುಕುವುದು ಸೂಕ್ತ. ಸಂಘರ್ಷ, ಅಸಮಾಧಾನ, ಕೋಪ ಮತ್ತು ದ್ವೇಷವನ್ನು ಕಡಿಮೆಗೊಳಿಸಿಕೊಂಡು ನಡೆಸುವುದೇ ಅರ್ಥಪೂರ್ಣ ಜೀವನ. ನಮ್ಮ ಆಲೋಚನೆ ಸಕಾರಾತ್ಮಕವಾಗಿದ್ದರೆ ಆ ಕ್ಷಣದಲ್ಲಿ ಸ್ಫೂರ್ತಿ ಉಂಟಾಗುತ್ತದೆ, ಇಲ್ಲದಿದ್ದರೆ ನಾವು ಖಿನ್ನತೆಗೆ ಒಳಗಾಗುತ್ತೇವೆ. ಕಷ್ಟ, ನೋವು, ನಿರಾಸೆ, ನಲಿವು ಎಲ್ಲವೂ ಇದ್ದೇ ಇರುತ್ತವೆ, ಆದರೆ ಅದರ ನಡುವೆ ಸುಖವಾಗಿ ನೆಮ್ಮದಿಯಿಂದ ಬಾಳುವುದೇ ಜೀವನ.